ಈ ಪ್ರಾಪರ್ಟಿನ ಇಲ್ಲಿ ಸಾಗುವಳಿ ಚೀಟಿನ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಬರೀ ಗ್ರಾಂಟ್ ಅಷ್ಟೇ ಅಲ್ಲ, ಎಲ್ಲ ರೆಕಾರ್ಡ್ಸ್ ಇದೆ ಇಲ್ಲಿ ಎಚ್ ಎಂ ಟಿ ಆಫೀಸ್ನಲ್ಲಿ. ಈಗ ಇವ್ರು ಎನ್ ಒ ಸಿ ಕೇಳಿದ್ರೆ ಕೊಡಕ್ ತಯಾರಾಗಿಲ್ಲ. ಪ್ರೆಸ್ಟೀಜ್ನವ್ರು ಇಪ್ಪತ್ತೇಳು ಎಕರೆ ಭೂಮಿ ಯಾವ ಟೈಮ್ನಾಗ ಖರೀದಿ ಮಾಡಿದ್ರು ನೋಡಿ ಸ್ವಲ್ಪ, ಅಲ್ಲೆಲ್ಲ ಕಟ್ತಾ ಇರೋ ಕಟ್ಟಾಗಿರ್ಬೇಕಾಗ್ಲೇ ಪ್ರೆಸ್ಟೀಜ್ನವರು. ಎಷ್ಟೆಷ್ಟು ಬಿಲ್ಡಿಂಗ್ಗಳು ಬಂದವೆ ಈಗ ನೋಡಿದಿರಲ್ಲ. ಇದಕ್ಕೆಲ್ಲ ಕಾರಣಕರ್ತರು ಯಾರಿದ್ದಾರೆ? ಸಿಂಗಾಪುರ ಮಾಡಿದವರು. ಇವತ್ತು ನೆನ್ನೆ ಹೋಗಿ ಬಂದಾರಲ್ಲ ಬೆಂಗಳೂರು ನಗರ, ಎಂತ ಎಂತ ಸಿಟಿ ಮಾಡ್ತೀರಿ? Bad city, bad Bengaluru, brand Bengaluru. ಪ್ರೆಸ್ಟೀಜ್ನವ್ರಿಗೆ ಕೊಡ್ತಾರೆ ಎನ್ ಒ ಸಿ. ಇಸ್ರೋ ಕೊಟ್ಟಿದ್ದಕ್ಕೆ, ಇಸ್ರೋ ಇಸ್ರೋದವರಿಗೆ ಲ್ಯಾಂಡ್ ಕೊಟ್ಟಿದ್ದಕ್ಕೆ ಎನ್ ಒ ಸಿ ಕೊಡಕ್ ತಯಾರಿಲ್ಲ ಸರ್ಕಾರ. ಏಕೆಂದ್ರೆ ಇಸ್ರೋದ್ರಿಂದ ಬರ್ಬೇಕಲ್ಲ, ಇಸ್ರೋದವ್ರು ಕೊಡಲ್ವಲ್ಲ. ಕುಮಾರಸ್ವಾಮಿ ಈ ಒಂದು ಕಾರ್ಖಾನೆ ಆಫೀಸಿಗೆ ಬಂದು ಒಂದು ಪ್ರೆಸ್ ಮೀಟ್ ಮಾಡಿದ ತಕ್ಷಣಲೇ ನಲವತ್ತೈದು ರೂಪಾಯಿ ಇದ್ದಿದ್ದು ಶೇರ್ ವ್ಯಾಲ್ಯೂ ತೊಂಬತ್ತೆರಡು ರೂಪಾಯಿ ಏರಿಕೆ ಆಗೋಯ್ತು. ನಾನು ಇನ್ನೂ ಏನು ಇದಕ್ಕೆ ಜೀವ ಕೊಟ್ಟಿಲ್ಲ, ನಾನು ಜಸ್ಟ್ ಎಂಟ್ರಾಗಿ ಹೋಗಿದ್ದಕ್ಕೆ ನಲವತ್ತೈದು ರೂಪಾಯಿ ಶೇರ್ ವ್ಯಾಲ್ಯೂ ಇದ್ದು ತೊಂಬತ್ತೆರಡು ರೂಪಾಯಿ ಹೋಯ್ತು. ನಾವೇನು ಕಾಯಕಲ್ಪ ಕೊಟ್ಟಿಲ್ಲ. ಮೈಸೂರು ಅರಸರ ಕಾಲದಲ್ಲಿ ವಿಶ್ವೇಶ್ವರರ ಕೊಡುಗೆ ಇದನ್ನೆಲ್ಲ ಮರ್ಯಾದೆ ಬೇಡ. ಇವತ್ತು ಅಡ್ವಾನ್ಸ್ ಆಗಿ ಬೆಳೆದಿದ್ದೀವಿ ಟೆಕ್ನಾಲಜಿಕಲಿ. ಯಾತಕ್ಕಿಂತ ರಾಜಕಾರಣ ರೆಕಾರ್ಡ್ ತರಿಸಿ ನೋಡಿ ನೆಟ್ಟಿಗೆ ಮೊದಲು ಈಶ್ವರ ಖಂಡ್ರೆ ಅವರೇ, ಎಲ್ಲೆಲ್ಲಿ ಲೂಟಿ ಆಗ್ತಿದೆ ಮೊದಲು ಅದು ಸರಿಪಡಿಸ್ಕೊಳ್ಳಿ. ಇದು ಧರ್ಮಕ್ಕೆ ಕೊಟ್ಟಿಲ್ಲ ಈ ಲ್ಯಾಂಡನ್ನ ಎಚ್ ಎಂ ಟಿಗೆ. ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ವರ್ಷದ ಆದಾಯ ಇಲ್ಲಿ. ಅವತ್ತಿನ ಸಾವಿರದ ಒಂಬೈನೂರ ಎಪ್ಪತ್ತರದ್ದು ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಅಂದ್ರೆ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ವರ್ಷಕ್ಕೆ ಆದಾಯ. ಆ ರೀತಿ ಬೆಳೆದಂತ ಸಂಸ್ಥೆ ಇದು. ನನಗೆ ಮೊನ್ನೆ ಇದರಿಂದ ನಮ್ಮ ಹ್ಮ್ ಒಬ್ಬ ಒಬ್ಬರು ಎಂ ಪಿ ಅವರು ಇದರಿಂದ ಬಂದರು, ನಮ್ಮ ಜಾರ್ಖಂಡ್. ಇದನ್ನ ಗಿಫ್ಟ್ ಕೊಡ್ತಾರೆ ನನಗೆ ಒಬ್ಬರು ಎಂ ಪಿ ಅವರು. ಅಲ್ಲೊಂದು ಕಾರ್ಖಾನೆ ಮುಚ್ಚೋಗಿದೆ, ಸುಮಾರು ಒಂದು ಎಂಟು ಸಾವಿರ ವರ್ಕರ್ಸ್ಗಳು ದಿನ ಸ್ಟ್ರೈಕ್ ಮಾಡ್ಕೊಂಡು ಕೂತವ್ರೆ. ಜಾರ್ಖಂಡ್ನ ಎಂ ಪಿ ಅವರು ಇದು ಅಲ್ಲಿ ಎಪ್ಪತ್ತೈದನೇ ವರ್ಷದ ಒಂದು ಸವಿ ನೆನಪಿಗೆ ಈ ವಾಚನ್ನ ಇಲ್ಲಿಂದ ತಯಾರು ಮಾಡಿಸಿ ಒಂದು ಮೂರುವರೆ ಸಾವಿರ ಪೀಸ್ನ ನಮ್ಮ ಎಚ್ ಎಂ ಟಿಯಿಂದ ತಗೊಂಡೋಗಿರೋದು ಇದು ಖಂಡವಾಲ ಲೋಕಸಭೆ ಎಂ ಪಿ ಅವರು ಮೊನ್ನೆ ಬಂದು ಅಲ್ಲೇನು ಸಮಸ್ಯೆ ಇದೆ, ನೀವು ಬರಬೇಕು ನಮ್ಮ ಊರಿಗೆ, ನಮ್ಮ ಎಲ್ಲ ಟ್ರೈಬಲ್ಸ್ ಇದ್ದಾರೆ, ಅವ್ರಿಗೇನಾದ್ರೂ ಒಂದು ಹೊಸ ಜೀವ ಕೊಡಬೇಕು ಅಂತೇಳಿ ಬಂದಿದ್ರು. ಈ ವಾಚನ್ನ ಗಿಫ್ಟ್ ಕೊಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ಅಲ್ಲಿ ಶೋರೂಮು ಅಲ್ಲಿ ಇಟ್ಟಿದ್ದಾರಲ್ಲ, ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ಎಂಟೈರ್ ಮಾರ್ಕೆಟ್ ಅನ್ನು ಹಿಡಿದಂತ ಈ ಸಂಸ್ಥೆ ಇವತ್ತು ಈ ಪರಿಸ್ಥಿತಿಯಲ್ಲಿ ಇಟ್ಟಿದ್ದೀವಲ್ಲ, ಕಣ್ಣಲ್ಲಿ ನೀರು ಬರಲ್ವಾ? ಯಾರಿಗೂ ನಿಮಗೆ ಸ್ವಾಭಿಮಾನ ಇಲ್ವಾ ಕರ್ನಾಟಕದಲ್ಲಿ? ಇಂಥ ಕಾರ್ಖಾನೆಗಳನ್ನ ನಾವು ಮುಚ್ಚಿ ಏನ್ ಅಧಿಕಾರ ನಡೆಸ್ಬೇಕು ನಾವು? ಯಾತಕ್ಕೆ ಅಧಿಕಾರ ನಡೆಸಬೇಕು? ಇದು ನಾನು ಮೊನ್ನೆ ನೆನ್ನೆ ಈ ಪೇಪರ್ ನೋಡಿ ನನಗೆ ಕಣ್ಣಲ್ಲಿ ನೀರು ಬಂತು ನಿಮ್ಗೆ ಹೇಳ್ಬೇಕು ಅನ್ನೋದಾದ್ರೆ, ಏನಾಗಿದೆ ಇವರಿಗೆಲ್ಲ ಅಂತ ಹೇಳಿ. ಕಳೆದ ಒಂದು ತಿಂಗಳ ಹಿಂದೆ ಒಂದು ಯಾವೊಂದು ದೊಡ್ಡ ಮಟ್ಟದ ಕನ್ಸಲ್ಟೆನ್ಸಿ ಕಮಿಟಿನ ಮಾಡಬೇಕು ಅಂತ ಹೇಳಿ ಇವ್ರು ಇಲ್ಲಿ ಬರ್ಲಿಕ್ಕೆ ತಯಾರಾಗಿಲ್ಲ. ಏನಿದೆ ಇಲ್ಲಿ ಬಂದು ನಾನು ಏನ್ ಕೆಲಸ ಮಾಡಬೇಕು ಅಂತ ಹೇಳಿ ಪಾಪ ಇಲ್ಲಿ ಬಂದು ಚೇರ್ಮನ್ಶಿಪ್ ಒತ್ತಾಯಕ್ಕೋಸ್ಕರ ಬಂದಿಲ್ಲಿ ಬಂದಿಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೈದರಾಬಾದಲ್ಲಿ ಸಾವಿರ ಎಕರೆ ಇದೆ, heart of the city. Atomic ಎನರ್ಜಿಗೆ equipment ಮಾಡಿಕೊಡ್ತಾರೆ, ಬಟ್ ಬಂಡವಾಳ ಇಲ್ಲ, ಬಂಡವಾಳ ಇಲ್ಲ. ಇವತ್ತು ಇಸ್ರೋಗೆ, ಡಿಫೆನ್ಸ್ಗೆ, ರೈಲ್ವೇಸ್ಗೆ ಅವಕಾಶ ಇದೆ, ಬಟ್ ಇವತ್ತು ಬಂಡವಾಳ ಇಲ್ಲ. ಇದನ್ನ ಯಾವ ರೀತಿ ಇವತ್ತಿನ ಟೆಕ್ನಾಲಜಿನ ಅಳವಡಿಸ್ಕೊಂಡು ಇದನ್ನ ಮತ್ತೆ ಜೀವ ಕೊಡ್ಲಿಕ್ಕೆ, ಯಾಕೆಂದ್ರೆ ಒಂದ್ಸಲ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಡೆಲ್ಲಿಲಿ ಆಗ್ಬಿಟ್ಟಿದೆ, ಇದನ್ನೆಲ್ಲವನ್ನ ಮತ್ತೆ ಬದಲಾವಣೆ ಮಾಡ್ಬೇಕಾದ್ರೆ ನನಗೊಂದು ವಿಶ್ವಾಸ, ಇವತ್ತು ಪ್ರಧಾನಮಂತ್ರಿಗಳು ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಾನೇನು ಕೈ ಹಾಕಿದ್ದೇನೆ, ನನಗೆ ಬೆಂಬಲ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಹಗಲು ರಾತ್ರಿ ಚಿಂತನೆ ನಡೆಸ್ತಾ ಇದ್ದೇನೆ. ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ಈ ಸಣ್ಣತನ ಬಿಡಿ, ಸಣ್ಣತನ ಬಿಡಿ. ವಿ ಎಸ್ ಎಲ್ನ ಭಗವಂತ ನನಗೆ ಅಧಿಕಾರ ಕರುಣಿಸಿರ್ಬೋದು ಬಹುಶಃ, ಆ ವಿಶ್ವೇಶ್ವರ ಹೆಸರಿನಲ್ಲಿ ಕಟ್ಟಿದಂಥ ಒಂದು ಆ ಒಂದು ಸ್ಟೀಲ್ ಇಂಡಸ್ಟ್ರಿನ ಪ್ಲಾಂಟ್ನ ಅವರ ಹೆಸರು ಉಳಿಸಬೇಕು ಅನ್ನೋದು ತೀರ್ಮಾನ ಮಾಡಿ ಹೊರಟಿದ್ದೇನೆ. ಕೋಆಪರೇಷನ್ ಕೊಡಿ ಸರ್ಕಾರ.
ಇವತ್ತವರೆಗೆ ಯಾವೊಬ್ಬ ಮಂತ್ರಿ ನಮ್ಮ ಹತ್ರ ಬರಲಿಲ್ಲ, ಯಾವೊಬ್ಬ ಮಂತ್ರಿ ಬರಲಿಲ್ಲ. ಮಾತೆತ್ತಿನ ದಿನ ಅಟ್ಯಾಕ್ ಮಾಡ್ತೀರಿ. ರೆಕಾರ್ಡ್ಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಎಚ್ ಎಂ ಟಿಗೆ ಸಂಬಂಧಪಟ್ಟಿದ್ದೀರಿ. ನನಗೂ ಮೊದಲು ಈಗ ಮಂತ್ರಿ ಆದ ಮೇಲೆ ಮೂರ್ನಾಲ್ಕು ಮೀಟಿಂಗ್ ಮಾಡಿದ ಮೇಲೆ ಗೊತ್ತಾಗಿದ್ದು. ಇಲ್ಲಿ ಪಾಪ ಅವನು ಯಾರೋ ಒಂದು ನನಗೆ ಬೆಳಗ್ಗೆ ಒಂದು ಅರ್ಜಿನೂ ಕೊಟ್ಟರು, ಸುಮಾರು ಮೂರು ಸಾವಿರ ಕೋಟಿ ಲ್ಯಾಂಡ್ನ ಒಂದು ಮೂರ್ನಾಲ್ಕು ವರ್ಷದಲ್ಲಿ, ಆಗ ಎರಡ್ ಸಾವಿರ ಎರಡ್ ಸಾವಿರದ ನಾಲ್ಕು ಯಾವ ತರ ಅಲ್ಲಿದ್ದಂಥ ಆಗಿನ ಅಧಿಕಾರಿಗಳ ಜೊತೆ ಸೇರಿ ಸರ್ಕಾರದ ಮಟ್ಟದಲ್ಲಿ ಖಾಸಗಿ ಅವರಿಗೆ ಥ್ರೋ ಬೈಸ್ ಪ್ರೈಸ್ಗೆ ಕೊಟ್ಟು ಮೂರ್ನಾಲ್ಕು ಸಾವಿರ ಕೋಟಿ ಲಾಸ್ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟವ್ರೆ ಆ ಕಾಲದಲ್ಲಿ. ನಾನು ಹೇಳಿದ್ರೆ ರಾಜಕೀಯ ಅಂತಾರೆ, ಅದಕ್ಕೆ ಇವತ್ತು ಈ ವಿಷಯ ಹೇಳ್ತಿಲ್ಲ ನಾನು. ಇನ್ನೊಂದು, ಇದು ಬಹಳ ಎಳಿಲಿಕ್ಕೆ ಹೋಗೋದಿಲ್ಲ, ಇದು ಅರ್ಥ ಮಾಡ್ಕೊಳ್ಳಿ. ಈ ಎಚ್ ಎಂ ಟಿ ಯಾವುದೇ ರೀತಿಯಲ್ಲಿ ಫಾರೆಸ್ಟ್ ಲ್ಯಾಂಡ್ ಅನ್ನ ಇಲ್ಲಿ ಎಚ್ ಎಂ ಟಿ ಒತ್ತುವರಿ ಮಾಡ್ಕೊಂಡಿಲ್ಲ. ಅರಣ್ಯ ಇಲಾಖೆ ಹೆಸರಿನಲ್ಲಿ ಎಚ್ ಎಂ ಟಿಯ ಸ್ವಯಾರ್ಜಿತ ಆಸ್ತಿಯನ್ನ ಅರಣ್ಯ ಇಲಾಖೆ ಹೆಸರಿನಲ್ಲಿ ಫೆನ್ಸಿಂಗ್ ಹಾಕೊಂಡಿರ್ತಕ್ಕಂಥದ್ದು ಅರಣ್ಯ ಇಲಾಖೆಯವರೇ ಹಾಕೊಂಡಿದ್ದಾರೆ. ಕೆಲವು ಭಾಗದಲ್ಲಿ ಜಾರ್ಕಿ ಮಂಡ್ಯ ಕಾವಲು ಯಾವುದು ಜಾರ್ಕಿ ಮಂಡ್ಯ ಕಾವಲು ಫೆನ್ಸಿಂಗ್ ಹಾಕಿದ್ದಾರೆ. ಅದು ಇಪ್ಪತ್ತೇಳು ಎಕರೆ ಎಚ್ ಎಂ ಟಿಗೆ ಸೇರ್ಬೇಕು. ರೆಕಾರ್ಡ್ ತೆಗೆದು ನೋಡಿದ್ದೇನೆ. ಈಗ ಈಗ ಕೋರ್ಟ್ಗೆ ಎಚ್ ಎಂ ಟಿ ಇಂದಲೇ ಮೂವ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೇವೆ ಈಗ ಸುಪ್ರೀಂ ಕೋರ್ಟ್ ಮುಂದೆ. ಜನಗಳಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಯಾತಕ್ಕೆ ಇನ್ನೂರ ತೊಂಬತ್ತು ಎಕರೆ ಟಿಪ್ಪಣಿ ಕಳಿಸಿದಿರಿ ನಿಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ? ಆ ಇನ್ನೂರ ತೊಂಬತ್ತು ಎಕರೆ ತಗೊಂಡು ಏನು ಮಾಡ್ಲಿಕ್ಕೆ, ಯಾರಿಗೆ ದಾನ ಮಾಡ್ಕೊಡ್ಲಿಕ್ಕೆ ಮಾಡ್ತಿದ್ದೀರಿ? ಯಾರಿಗೆ ದರೋಡೆ ಮಾಡ್ಕೊಂಡು ಅದನ್ನು ಉಪಯೋಗ ಮಾಡಿಸ್ಬೇಕು ಅಂತ ಹೊರಟಿದ್ದೀರಿ? ಇದು ನಿಮ್ ಮುಂದೆ ಇಡ್ಲಿಕ್ಕೆ ಇವತ್ತು ಕರೆದಿದ್ದೇನೆ ಒಂದು ಭಾಗ. ಇನ್ನ ತುಂಗಭದ್ರಾ ಡ್ಯಾಮು ಏನ್ ಹೇಳಿ ಕೊಡೋ ಪ್ರಶ್ನೆನೇ ಇಲ್ಲ. ಸರ್ಕಾರಕ್ಕೆ ಯಾಕೆ ಕೊಡ್ಬೇಕು ನಾವು? ಇದು ಎಚ್ ಎಂ ಟಿಗೆ ಸೇರಿದ್ದು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಖರೀದಿ ಮಾಡಿದ್ದಾರೆ. ಸಾಗುವಳಿ ಆಗಿದ್ದನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋದು. ಸುಮ್ ಸುಮ್ಮನೆ ಯಾಕೆ ಕೊಡ್ತೀವಿ? ಯಾರ ಅರಣ್ಯ ಭೂಮಿ ಅಂತ ಎಲ್ಲಿದೆ? ಒಂದು ನಿಮಿಷ, ನಾನು ಓದಿದ್ ನೀವು ಕೇಳಿಸ್ಕೊಳ್ಳಿಲ್ವಾ? ನಾನು ಓದಿದ್ ಕೇಳಿಸ್ಕೊಳ್ಳಿಲ್ವಾ ಸರ್? ರೆಕಾರ್ಡೇ ಇಲ್ಲ ಇವ್ರ ಹತ್ರ.
However, no documents were traceable in the forest department. ಇವ್ರ ರೆಕಾರ್ಡೇ ಇಲ್ಲ. ಗಿಫ್ಟ್ ಇದೆಯಲ್ಲ ಒಂದು ಪಾರ್ಟ್ ಅದು, ಅದಕ್ಕೂ ಕ್ಲಿಯರೆನ್ಸ್ ಕೊಟ್ಕೊಂಡಿದ್ದಾರೆ. ಆ ಗಿಫ್ಟ್ ಕೊಟ್ಟಿರೋದು ಫಾರ್ ಎವರ್ ಅಂತಕ್ಕಂಥ ಪದ ಬಳಸಿದ್ದಾರೆ ಅಲ್ಲಿ ಆದೇಶದಲ್ಲಿ. ಸಂಪೂರ್ಣವಾಗಿ ಅವರಿಗೆ ಅದೇ ಅವರಿಗೆ ಸುಪರ್ದಿಯಲ್ಲಿ ಇರಬೇಕು, ಎಚ್ ಎಂ ಟಿ ಪರವಾಗಿರೋದು. ಇದರಲ್ಲಿ ಯಾವುದೇ ರೀತಿ ಟೆಕ್ನಿಕಲಿ ಫಾರೆಸ್ಟ್ನವರು ಕ್ಲೈಮ್ ಮಾಡೋ ಪರಿಸ್ಥಿತಿನೇ ಇಲ್ಲ. ಈಗ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಿದ್ರಲ್ಲ, ಇಲ್ಲಿ ಕಾಡ್ಗೋಡಿ ಪ್ಲಾಂಟೇಶನ್ ಹೇಳಿದ್ನಲ್ಲ ನಿಮಗೆ, ಏನಾಗಿದೆ ಇಲ್ಲಿ ಕಾಡ್ಗೋಡಿ ಪ್ಲಾಂಟೇಶನ್ ಅಲ್ಲಿ? ಇಲ್ಲಿ ಸೂಪರ್ ಹೈಕೋರ್ಟ್ ಆದೇಶ ಎರಡ್ ಸಾವಿರದ ಹನ್ನೆರಡರಲ್ಲಿ ಯಾರೋ ಹೋಗಿದ್ರಲ್ಲ ಅವ್ರ ಪರವಾಗಾಯ್ತು. ಮತ್ತೆ ಸರ್ಕಾರ ಡಬಲ್ ಬೆಂಚ್ಗೆ ಹೋದ್ರು, ಡಬಲ್ ಬೆಂಚಲ್ಲೂ ಅವ್ರ ಪರವಾಗಿಯೇ ಆಯ್ತು. ಸುಪ್ರೀಂ ಕೋರ್ಟ್ ಹೋದ್ರು, ಸುಪ್ರೀಂ ಕೋರ್ಟ್ ಹೋದ್ರು, ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ್ದು ಡಿಸ್ಮಿಸ್ ಆಗಿದೆ. ಕಾಡುಗೋಡಿ ಪ್ಲಾಂಟೇಶನ್ದು ಇನ್ನು ಏಳ್ನೂರ ಹನ್ನೊಂದು ಎಕರೆ. ಈಗ ಅದನ್ನ ಕೆ ಡಿ ಬಿ ಕೊಟ್ಬಿಟ್ಟು ಈಗ ಸೈಟ್ ಮಾಡ್ತಾವ್ರೆ.
ಕ್ಲೇಮ್ ಮಾಡಿದ ಫಾರೆಸ್ಟ್ ಲ್ಯಾಂಡ್.
ಹಾ, ಫಾರೆಸ್ಟ್ ಲ್ಯಾಂಡ್ ಅಂತಲೇ ಕ್ಲೈಮ್ ಮಾಡಿದ್ದು ಏಳ್ನೂರ ಹನ್ನೊಂದು ಎಕರೆ. ಯಾರಿಗೆ
ಸರ್, ಈಗ ಅವರು ಸುಪ್ರೀಂ ಕೋರ್ಟ್ ಮುಂದೆ ಇರೋ I A ವಾಪಸ್ ತಗೋಬೇಕು ಅಂತ ಇದ್ದಾರೆ.
ತಗೊಳ್ಳಿ.
ಅದೇನು ಆಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೇಳ್ಕೊಂಡು ಅದು ಕ್ಯಾಬಿನೆಟ್ ಡಿಸಿಷನ್ ಆಗಿರಲಿಲ್ಲ ಅಂತ ಅವರೇ ಹೇಳಿದ್ರು.
ಈಗ ಒಂದ್ ನಿಮಿಷ, ನಮಗೆ ಸರ್ಕಾರ ಡಿನೋಟಿಫಿಕೇಶನ್ ಆಗಿಲ್ಲ ಅಂತ ಹೇಳಿ, ಡಿನೋಟಿಫಿಕೇಶನ್ ಮಾಡಬಾರ್ದು ಅಂತ ಹೇಳಿ ಈಗ I A ಏನ್ ಹಾಕೊಂಡಿದ್ರಲ್ಲ ಮಾಡಬೇಕು ಅಂತ ಹೇಳಿ ಅದನ್ನು ವಾಪಸ್ ತಗೋತೀವಿ, ಕ್ಯಾಬಿನೆಟ್ ನೋಟ್ ಸಿಕ್ಕಿರ್ಲಿಲ್ಲ ಅಂತ ಹೇಳಿದ್ದಾರೆ. ನಮ್ ಕ್ಲೈಮ್ ನಮ್ದೇನಿಲ್ಲ ಇಲ್ಲಿ.
ಆದ್ರೆ ಅವ್ರು ಹೇಳಿರೋ ಸ್ಟೇಟ್ಮೆಂಟನ್ನು ವಾಪಸ್ ತಗೊಳಕ್ಕಾಗಲ್ಲ. ಅಲ್ಲಿ ಆಲ್ರೆಡಿ ಫಾರೆಸ್ಟ್ ಇಲ್ಲ ಅಂತ ಒಪ್ಕೊಂಡು
ಅವ್ರು ಆಗಲೇ ಎಲ್ಲ ರೀತಿ ಹೇಳ್ಬಿಟ್ಟವ್ರು ಅವರೇನೆ. ನಿಮ್ಮ ಯಾವುದು I A ಇದರಲ್ಲಿ ಫಾರೆಸ್ಟ್ ನೇಚರೇ ಇಲ್ಲ ಅಂತ ಹೇಳ್ತಾರೆ.
ಮ್ಯಾಪ್ ಕೊಟ್ಟಿದ್ದಾರೆ.
ಇಲ್ಲಿ ಮ್ಯಾಪೇ ಕೊಟ್ಟವರಲ್ಲ, ತೋರ್ಸುದ್ನಲ್ಲ ನಿಮ್ಗೀಗ. ಇಲ್ಲಿ ಏನ್ ಹೇಳಿದ್ರು? Conducted by sub committee and submitted its report. It is clearly found that no forest nature is existing in the land.
Sir, ಅದು ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದ ಸರ್ವೆ ಅದು.
ಯಾವುದು ಹದಿನಾರು ಯಾರಿದ್ರು?
ಈ ಇವರದ್ದೇ
ಹಾ, ಇವ್ರದೇ ಗೌರ್ಮೆಂಟ್ ಅಲ್ವಾ? ಈಗೇನು ಬದಲಾವಣೆ ಆಗಿದೆಯಾ?
ಒಂಬೈನೂರ ಅರವತ್ ಅರವತ್ಮೂರರಲ್ಲಿ ಅದು ಫಾರೆಸ್ಟೇ ಆಗಿತ್ತು ಅಂತ ಅವ್ರು ಹೇಳ್ತಾರೆ.
ಹಾ, ಯಾರು
ಇದೇ ನಿಮ್ಮ ಮಿನಿಸ್ಟರ್.
ಡಾಕ್ಯುಮೆಂಟ್ ಇಲ್ವಲ್ಲ ಅವ್ರ ಹತ್ರ? ವೇರ್ is the document ಹೇಳೋದಕ್ಕೆ?
ಅಧಿಕಾರಿಗಳು
ಇದು ಸರ್ ಫಾರೆಸ್ಟರೇ ಕೊಟ್ಟಿರೋದು, ಇದು ಎಚ್ ಎಂ ಟಿ ಅವ್ರು ಮಾಡ್ಕೊಂಡಿರೋದಲ್ಲ. ಇದು ಇದು ಕೊಟ್ಟಿರೋದು ಸಹಾಯಕ ಅರಣ್ಯ ಅರಣ್ಯಾಧಿಕಾರಿ ಬೆಂಗಳೂರು ಉತ್ತರ ವಿಭಾಗ, ವಲಯ ಅರಣ್ಯಾಧಿಕಾರಿ ಬೆಂಗಳೂರು ವಲಯ, ಭೂ ದಾಖಲೆಗಳ ನಿರ್ದೇಶಕರು ಬೆಂಗಳೂರು ಉಪವಿಭಾಗ, ಇವ್ರು ಕೊಟ್ಟಿರೋದಣ್ಣ.
Survey report survey report
ಹಾ, survey report ಇದೇ ತಾನೇ ಅಥೆಂಟಿಕೇಟೆಡ್. ನಿಮ್ಗೆ ಹಳೇದು ಇಟ್ಕೊಂಡು ಹೋಗಿ ಏನಾಗುತ್ತೆ? ಇವರೇ ಹೇಳ್ಕೊಂಡವ್ರೆ ಫಾರೆಸ್ಟ್ ನೇಚರ್ ಇಲ್ಲ ಅಂತೇಳಿ ಐ ಎನ್ ಅಲ್ಲಿ.
ಅಲ್ಲ, ಅವ್ರಿಗೆ ಅರಣ್ಯ ಸಚಿವರಿಗೆ ಮನವರಿಕೆ ಮಾಡೋ ಕೆಲಸ ಏನಾದ್ರು ಎಚ್ ಎಂ ಟಿ ಅಧಿಕಾರಿಗಳು ಮಾಡಿದ್ರು
ನಾವು ಮನವರಿಕೆ ಏನ್ ಮಾಡೋ ಅಂಥದ್ದೇನಿದೆ?
ಅಲ್ಲ, ಇಲ್ಲ ನಿಮ್ದು ರಾಂಗ್ ಇದೆ ಅಂತೇಳಿ ಅವ್ರಿಗೆ ಮನ
ಈಗ ಹೇಳ್ತಾ ಇದ್ದೀನಲ್ಲ, ಅವ್ರ ಡಾಕ್ಯುಮೆಂಟ್ ಮೊದಲು ಸರಿಯಾಗಿ ತಳ ತರಿಸ್ಕೊಳ್ಳಿ ಡಿಪಾರ್ಟ್ಮೆಂಟ್ ಇಂದ.
ಈಗ ಸ್ವಾಧೀನ
ನಾವು ನಾವು ಇವತ್ತು ಸರ್ಕಾರ ಹೋಗ್ತಿರೋ ಮಾರ್ಗ ನೋಡಿದ್ಮೇಲೆ, ಈ ಸರ್ಕಾರದ ನಡವಳಿಕೆ ನೋಡಿದ ಮೇಲೆ ಕೋರ್ಟ್ನಿಂದಲೇ ನಾವು ಮೂವ್ ಮಾಡಿ ಕೋರ್ಟಿಂದ ಏನ್ ನಮ್ಮ ಹಕ್ಕಿದೆ ಹಕ್ಕನ್ನು ಪಡಿತೀವಿ.
sir, ಈ ಎಚ್ ಎಂ ಟಿ ಲ್ಯಾಂಡ್ ವಿಚಾರವಾಗಿ ನೀವು ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ ರಮೇಶ್
ಈಗ ಸ್ವಾಧೀನ ಪಡಿಸ್ಕೊಳ್ಳೋದು
ಹೇಳಿದ್ದೆ.
ಕುಮಾರ್ ಅವರು ರಮೇಶ್ ಕುಮಾರ್ ಅವರು ಈ ಇಶ್ಯೂನ ರೈಸ್ ಮಾಡಿ ಕುಮಾರಸ್ವಾಮಿ ಅವರು ಸರಿಯಾಗಿ ಹೇಳ್ತಿದ್ದಾರೆ, ಈ ಲ್ಯಾಂಡ್ಗಳನ್ನೆಲ್ಲ ನಮ್ಮದೇ ಅಂತೇಳಿ ಏನು ಕ್ಲೇಮ್ ಮಾಡ್ತಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟು, ಅದ್ರ ದಾಖಲಾತಿಗಳನ್ನ ಎಲ್ಲ ಕಳ್ಕೊಂಡಿದೆ, ಯಾವುದೂ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಈ ರೀತಿಯ ಡ್ರಾಮಾಗಳನ್ನ ಆಡ್ತಿದೆ ಅಂತಾನೆ ಅವರು ಅಟ್ಯಾಕ್ ಮಾಡಿದ್ರು. ನೀವು ಅದನ್ನೇ ಹೇಳ್ತಿದ್ದೀರಾ?
ಅದು ಪಾಪ ಅವ್ರ ಲ್ಯಾಂಡ್ ವಿಷಯದಲ್ಲೆಲ್ಲ ಮಾತಾಡಿರ್ಬೇಕಲ್ಲ, ಶ್ರೀನಿವಾಸಪುರದ್ದು ಅವ್ರು ಇದ್ರದ್ದಲ್ಲ. ಆಕ್ಚುಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನೋಡಿ, ಇಲ್ಲಿ ಕಾಡ್ಗೋಡಿ ಫಾರೆಸ್ಟ್ ಕೇಸು ಈಗ ಇದು ಹೇಳ್ತಾ ಇದ್ದೀರಲ್ಲ, ಎಚ್ ಎಂ ಟಿ ಬಗ್ಗೆ ನೀವು ಕೇಳೋದಲ್ಲ ಪ್ರಶ್ನೆ. ಕಾಡ್ಗೋಡಿ ಕೇಸಲ್ಲಿ the learned single judge of the Honourable High Court of Karnataka at Bangalore in his order dated twenty fifth May two thousand twelve, writ petition number seven two seven thousand two hundred of two thousand eight, Concord India Private Limited versus the Range Forest Officer of others and others. ಇದರಲ್ಲಿ ಏನ್ ಹೇಳಿದ್ರು? Has held that the notification dated twenty nine five nine eighteen ninety six, first notification ಆಗಿತ್ತಲ್ಲ, ಇಲ್ಲಿ ಇದೆಯಲ್ಲ, ಯಾವ್ದು ನಮ್ಮ ಗೆಜೆಟ್ ನೋಟಿಫಿಕೇಶನ್ ಮೈಸೂರು ಅರಸರ ಕಾಲದಲ್ಲಿ ಏಯ್ಟೀನ್ ನೈಂಟಿ ಸಿಕ್ಸ್. ಎಲ್ಲಿ ಇಲ್ಲ ತೆಗಿ. ಇದರ ಬಗ್ಗೆ ಏನ್ ಹೇಳ್ತಾರೆ? Not being rule compliant, land measuring seven hundred eleven acres in survey number one Kadugodi, Bengaluru taluk does not fall within the expression state forest under rule one of Forest Rules eighteen seventy eight. Same ಎರಡು ಒಂದೇ ninety eighteen ninety seven seventy eight ಅಲ್ಲಿ ಆಗಿರೋದು ಪೀಣ್ಯ, ಇದು ಕಾ ನಿಮ್ ಕಾಡುಗೋಡಿ. ಅದಕ್ಕೆ ಜಡ್ಜ್ಮೆಂಟ್ ಕೊಟ್ಟವ್ರೆ. ಆ ಜಡ್ಜ್ಮೆಂಟ್ ಮೇಲೆ ಮತ್ತೆ ಹೋದ್ರು ಸರ್ಕಾರ. ಡಬಲ್ ಬೆಂಚಲ್ಲೂ ಸರ್ಕಾರದ ಮನವಿ ತಿರಸ್ಕಾರ ಆಯಿತು. ಸುಪ್ರೀಂ ಕೋರ್ಟ್ ಹೋದರು, ಸುಪ್ರೀಂ ಕೋರ್ಟಲ್ಲೂ ಡಿಸ್ಮಿಸ್ ಆಗಿದೆ.
ಕೆ ಜಿ
ಹಾ, ಅವ್ರನ್ನ ಕೇಳಿ. ಈಗ ಫಾರೆಸ್ಟ್ ಲ್ಯಾಂಡ್ ಅದು ನೈ ಯಾವ ಹಿಂದಿನ ಕಾಲದಲ್ಲಿ ಇತ್ತು ಅಂತ ಹೇಳ್ತಾವ್ರಲ್ಲ ಎಚ್ ಎಂ ಟಿನ, ಈಗ ಅದನ್ನ ಕೆ ಡಿ ಬಿ ಕೊಟ್ಟರಲ್ಲ, ಹೆಂಗ್ ಕೊಟ್ಟವ್ರು ಕೇಳಿ. ಕೊಟ್ಟೇನ ಇತ್ತೋಡಿ ಸರ್, ಇದು ನಿಮ್ದು, this the issue. ಹೇಳಿ ಸರ್, ಇನ್ನೇನಾದ್ರು ಇದ್ರ ಪ್ರಶ್ನೆ ಕೇಳಿದ್ರ ಬಗ್ಗೆ. ಹಾ ಹಾ ನನಗೆ ಅದರಿಂದ ಏನ್ ಸಿಗುತ್ತೆ ಅವ್ರದ್ದು ಗೊತ್ತಿಲ್ಲ ನನಗೆ. ಇದು ಮಾಡೋದ್ರಿಂದ ಅವ್ರು ಏನ್ ಸಾಧನೆ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಜನಕ್ಕೆ ಒಳ್ಳೇದು ಮಾಡ್ಬೇಕು, ಜನ ಹಾಳು ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ಕೋಬೇಕು. ಇಲ್ಲ ನನ್ನ ಸ್ವಂತಕ್ಕೋಸ್ಕರವಾಗಿ ಇದು ರೀಬರ್ತ್ ಕೊಡ್ಬೇಕು ಅಂತ ಇದೀವಾ ನಮ್ಮ ಸ್ವಂತಕ್ಕೆ?
ನೀವು ಇ ಎಸ್ ಪಿ ಭೇಟಿ ಕೊಟ್ಟ ನಂತರ ಇ ಎಸ್ ಪಿ ಭೇಟಿ ಕೊಟ್ಟ ನಂತರ ಅದು ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ. ನಾಳೆ ಮೀಟಿಂಗ್ ಇರ್ಬೋದು, ಇದೆಲ್ಲ. ಸೊ ಅದೇ ಫಾಸ್ಟ್ ಆಗಿ ಇಲ್ಲ ಆಗ್ತಾ ಇಲ್ಲ, ಶಿವಮೊಗ್ಗದಲ್ಲಿ ಆಗ್ತಾ ಇಲ್ಲ.
ಎಲ್ಲಿ ಶಿವಮೊಗ್ಗದ್ದು ಭದ್ರಾವತಿದು ಅದು ದೊಡ್ಡ ಚಾಲೆಂಜ್ ಇದೆ.
ಸರ್ಕಾರ ಸಹಕಾರ.
ಇವತ್ತು ಸಂಪೂರ್ಣವಾಗಿ ಅಲ್ಲಿ ಎಲ್ಲ ಇರ್ತಕ್ಕಂಥ ಈಗಿನ ಮೆಷಿನರೀಸ್ನ ಬದಲಾವಣೆ ಮಾಡಬೇಕು. ಸುಮಾರು ಹತ್ತು ಸಾವಿರ ಕೋಟಿ ಹಣದ ಅವಶ್ಯಕತೆ ಇದೆ. ವಿ ಎಸ್ ಎಲ್ ಪ್ಲಾಂಟ್ನ ಇವತ್ತು ನಾವೇನಾದರೂ ಅದು ಹೊಸ ಮಾಡಿಫೈ ಮಾಡಿ ಮಾಡಬೇಕು ಅಂದರೆ ದೊಡ್ಡ ಮಟ್ಟದ ಹಣ ಇವತ್ತು ಹೂಡಿಕೆ ಆಗಬೇಕಾಗಿದೆ. ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋ ವರ್ಕೌಟ್ ಮಾಡ್ತೇನೆ, ಸುಮ್ಮನೆ ಕೂತಿಲ್ಲ. ಪಾಪ ಮೊನ್ನೆ ನಮ್ಮ ಎಜುಕೇಶನ್ ಮಿನಿಸ್ಟರ್ ಯಡಿಯೂರಪ್ಪನವ್ರ ಮೇಲೆ, ರಾಘವೇಂದ್ರ ಮೇಲೆ ಏನೋ ಕ ಏನೋ ದೂರು ಮಾಡಿದ್ದಾರೆ ಮಾಧ್ಯಮಗಳಲ್ಲಿ.
ಕೇಳ್ತೇನೆ ನಂದು.
ಏನ್ ಹೇಳಿದ್ದಾರೆ ಅವರು? ವಿ ಎಸ್ ಎಲ್ ಪ್ಲಾಂಟ್ ಮುಚ್ಚೋಗ್ಲಿಕ್ಕೆ ಕಾರಣ ರಾಘವೇಂದ್ರ ಅವರು, ಯಡಿಯೂರಪ್ಪನವರು ಅಂತ ಹೇಳಿದ್ದಾರೆ. ನನ್ನೇನೋ ಬಂದಿದೆ ಪತ್ರಿಕೆಯಲ್ಲಿ, ನೋಡಿದೆ ಅವ್ರದ್ದು ಹೇಳಿಕೆನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.